ಏನಿಲ್ಲ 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 ಅಂತ. ಇಲ್ಲಿ ನೀರಿಲ್ಲ ನೀರಿಲ್ಲ, ಮೇವಿಲ್ಲ, ಅಕ್ಕಿ ಇಲ್ಲ, ಇದು ಟ್ರೆಂಡ್ ಹಾಡ್ ಹಾಡ್ ಬರ್ತಾ ಇರೋದು. ಕೊನೆಗೆ ಏನ್ ಹಾಕಿದ್ದಾರೆ ಅಂದ್ರೆ ಏನಿಲ್ಲ ಏನಿಲ್ಲ, ಈ ಸರ್ಕಾರ ಹಣ ಇಲ್ಲ, ಈ ಸರ್ಕಾರ ಸತ್ತೋಗಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದು ಬರ್ಕೊಟ್ಟವ್ರು ಯಾರು, ಅದನ್ನ ಹೇಳ್ತಾ ಇದ್ದೀನಿ.
ಈಗ ರಾಜ್ಯಾದ್ಯಂತ ಟ್ರೆಂಡ್ ಆಗಿರೋದು ನೀನಲ್ಲ ನೀನಲ್ಲ karimani malika ನೀನಲ್ಲ. ಹಾಗಾಗಿ ಈ karimani malika ನೀನಲ್ಲ ಅನ್ನೋದನ್ನ ರಾಜ್ಯ bjp ಬಜೆಟ್ನ ಸಂದರ್ಭದಲ್ಲಿ ಬಳಸ್ಕೊಂಡಿದೆ. ರಾಜ್ಯ ಬಜೆಟ್ನಲ್ಲಿ ಏನಿಲ್ಲ ಏನಿಲ್ಲ, ಬಜೆಟ್ನಲ್ಲಿ ಏನೇನೂ ಇಲ್ಲ ಅಂತ ಹೇಳೋಕೊಟ್ಟಿದೆ. ಹಾಗಾಗಿ ಪ್ರತಿಭಟನೆಯಲ್ಲಿ ಆ ರೀತಿ ಪೋಸ್ಟರ್ಗಳನ್ನ ಹಿಡ್ಕೊಂಡು ಪ್ರತಿಭಟನೆ ಮಾಡಿದೆ. ಟ್ರೆಂಡ್ ಆಗ್ತಾ ಇರುವಂಥ ಒಂದು ರೀಲ್ಸ್, ಆ ಒಂದು ಆ ಲೈನ್ಗಳನ್ನು ಇಟ್ಕೊಂಡು bjp ಪ್ರತಿಭಟನೆಯಲ್ಲಿ ಕೂಡ ಟ್ರೆಂಡ್ ಆಗ್ತಾ ಇದೆ. ಇನ್ನು ಎರಡು ದಿನಗಳ ಹಿಂದೆ ಸದನದಲ್ಲಿ ಮಾತಾಡುವಾಗ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇರೋದನ್ನು ನಾನು ಹೇಳ್ತಾ ಇದ್ದೀನಿ. ಸರ್ಕಾರದಲ್ಲಿ ಏನಿಲ್ಲ, ಸರ್ಕಾರದ ಹತ್ರ ಏನೂ ಇಲ್ಲ, ಹಣ ಇಲ್ಲ, ಸರ್ಕಾರ ನಡೀತಾ ಇಲ್ಲ, ನಿಂತು ಹೋಗ್ಬಿಟ್ಟಿದೆ ಅಂತ ಕೂಡ ಅದನ್ನ ಛೇಡಿಸಿದ್ರು. ಹಾಗಾಗಿ ಈಗ ರಾಜ್ಯದಲ್ಲಿ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗುವಂಥ ಹಾಡುಗಳು ವಿಧಾನಸಭೆಯಲ್ಲಿ ಕೂಡ ಪ್ರತಿನಿಧಿಸಿದಾವೆ. ಹಾಗೇನೆ ಅದು ಪ್ರತಿಭಟನೆಗಳಲ್ಲಿ ಕೂಡ ಟ್ರೆಂಡ್ ಆಗ್ತಾ ಇವೆ.
ಸರ್ಕಾರ ಎಲ್ಲೋ ಒಂದ್ ಕಡೆ ಕೆಟ್ಟೋಗಿದ್ ಬಸ್ ತರ ನಿಂತೋಗ್ಬಿಟ್ಟಿದೆ. ಇದು ಮುಂದೆ ಹೋಗ್ತೈತೋ ಹೋಗಲ್ಲ ಅನ್ನೋ ಗ್ಯಾರಂಟಿನೂ ಇಲ್ಲ. ಈಗೂ ಕೂಡ ಸೋಷಿಯಲ್ ಮೀಡಿಯಾ ನೋಡ್ಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಹಾಡು ಕೂಡ ಹಾಕ್ಬಿಟ್ಟಿದ್ದಾರೆ, ಒಂದು ಟ್ರೆಂಡ್ ಅದು. ಏನಿಲ್ಲ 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 ಅಂತ. ಇಲ್ಲಿ ನೀರಿಲ್ಲ ನೀರಿಲ್ಲ, ಮೇವಿಲ್ಲ, ಅಕ್ಕಿ ಇಲ್ಲ, ಇದು ಟ್ರೆಂಡ್ ಹಾಡ್ ಹಾಡ್ ಬರ್ತಾ ಇರೋದು. ಕೊನೆಗೆ ಏನ್ ಹಾಕಿದ್ದಾರೆ ಅಂದ್ರೆ ಏನಿಲ್ಲ ಏನಿಲ್ಲ, ಈ ಸರ್ಕಾರ ಹಣ ಇಲ್ಲ, ಈ ಸರ್ಕಾರ ಸತ್ತೋಗಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದು ಬರ್ಕೊಟ್ಟವ್ರು ಯಾರು, ಅದನ್ನ ಹೇಳ್ತಾ ಇದ್ದೀನಿ.
ಪಾಪ ಮೌನವಾಗಿದ್ದಾರೆ.